ರಾಯಬಾಗ್ ಎನ್ನುವುದಿಲ್ಲ, ಎಲ್ಲಾ ಬೆಳಗಾವಿ, ಎಲ್ಲಾ ರಾಯಬಾಗ್ ಇರುವುದು ನಮ್ಮ ಹೃದಯದಲ್ಲಿ ಅಂತ ಒಂದು ಹೃದಯ ಇದೆ. ಆ ಸತ್ಕಾರವನ್ನು ಸ್ವೀಕಾರ ಮಾಡ್ತಿರ್ತಕ್ಕಂಥ ಅಶೋಕಣ್ಣ ಅಂಗಡಿಯವರಿಗೆ ತುಂಬ ಹೃದಯದ ಧನ್ಯವಾದ.
ಅಣ್ಣ, ಅಕ್ಟೋಬರ್ 12ರ ದೀಕ್ಷಾ ತಯಾರಿ ಹೇಗಿದೆ ರೀ ಅಣ್ಣ?
ಈಗ ಅದೇ ಎಲ್ಲ ಕಡೆ ಕೂಡ ತಾಲೂಕಾ ಮಟ್ಟದೊಳಗೆ ಹೋಗಿ ಪೂರ್ವಭಾವಿ ಸಭೆಗಳನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಶಕ್ತಿ ಪ್ರದರ್ಶನ, ಇಡೀ ಜಿಲ್ಲೆಯೊಳಗಡೆ ಒಂದು ಕನ್ನಡದ ಕರವೇ ಕಾರ್ಯಕರ್ತರಿಗೆ ಒಂದು ಕನ್ನಡದ ದೀಕ್ಷೆ ಕೊಡೋದ್ರ ಮುಖಾಂತರ ನಮ್ಮ ಸಂಘಟನೆಯೊಳಗ ಸ್ವಯಂ ಸೇವಕರನ್ನ ತಯಾರಿ ಮಾಡಿಕೊಂಡು ಬೀದರಿಂದ ಚಾಮರಾಜನಗರದ ಯಾವುದೇ ಮೂಲೆಯಲ್ಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯ ಸಭೆ ಸಮಾರಂಭ ಕಾರ್ಯಕ್ರಮಗಳಿಗೆ ಕನ್ನಡಿಗನಿಗೆ ತೊಂದರೆ ಆದ್ರೆ ಆ ಸ್ವಯಂ ಸೇವಕರು ಅಲ್ಲಿ ಹಾಜರಿರ್ತಾರೆ ಅನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಸನ್ಮಾನ್ಯ ಶ್ರೀಯುತ ಟಿ.ಎ. ನಾರಾಯಣಗೌಡರ ಅಧ್ಯಕ್ಷತೆಯೊಳಗಡೆ ಆ ಕನ್ನಡದ ದೀಕ್ಷೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದೇ ಅಕ್ಟೋಬರ್ 12ನೇ ತಾರೀಕು ಬೆಳಗಾವಿಯ ಗಾಂಧಿ ಭವನದೊಳಗಡೆ ಆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂಥ ಬೆಳಗಾವಿ ಜಿಲ್ಲೆಯ ಮಠಾಧೀಶರನ್ನ ಒಳಗೊಂಡಂತ ಕಾರ್ಯಕ್ರಮ ಆಗ್ತಾ ಇದೆ. ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ಜನ ಜನಸಂಖ್ಯೆ ಕೊಡುವ ಕಾರ್ಯಕರ್ತರೆಲ್ಲ?
ನಾವು ಇಡೀ ಜಿಲ್ಲೆಯ 15 ತಾಲೂಕಾ ಕಾರ್ಯಕರ್ತರನ್ನು ಕೂಡ ಎಲ್ಲರಿಗೂ ಬರಕ್ ಹೇಳ್ತಾ ಇದ್ದೀವಿ. ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗಡೆ ಅಲ್ಲಿ ಸೇರಿಸಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಏನು ಒಂದು ಶಕ್ತಿ ಇದೆ ಅದನ್ನು ತೋರಿಸ್ಬೇಕಂತ ಹೇಳಿ ನಾವ್ ಯಾಕಂದ್ರೆ ಕಾರ್ಯಕರ್ತರ ಅಲ್ಲಿ ಇಲ್ಲಿ ಈಗ ಎಲ್ಲ ಕಡೆ ನಾವು ಪ್ರವಾಸ ಮಾಡ್ತಾ ಇರೋದ್ರಿಂದ ಇನ್ನ ನಮ್ಮ ತಾಲೂಕಾ ಅಧ್ಯಕ್ಷರ ಕಡೆಯಿಂದ ಪಟ್ಟಿ ತಗೊಂಡು ಆ ಒಂದು ಎಷ್ಟು ಸಂಖ್ಯೆ ಸೇರ್ತಾರಂದ್ರೆ ಮುಂದಿನ ದಿನಮಾನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅದನ್ನ ಹೇಳ್ತೀವಿ.
ನಿಪ್ಪಾಣಿಯಲ್ಲಿ ಹಾಗೂ ಮತ್ತು ಬೆಳಗಾವಿ ಹೆದ್ದಾರಿ ಅಲ್ರಿ, ನಾಮಕ ಫಲ ಸ್ವಲ್ಪ ಇನ್ನೂ ಕವರ್ ಆಗಿಲ್ಲ, ಹಿಂದಿ ಮತ್ತು ಮರಾಠಿದಲ್ಲಿ ಇದಾವ್ರಿ ಅಣ್ಣ ರೀ. ಅದ್ರ ಬಗ್ಗೆ ಏನು ಕ್ರಮ ತಗೋತೀರಿ?
ಬಹಳಷ್ಟು ಕಡೆಯಲ್ಲೂ ಕೂಡ ಆ ಫಲಕಗಳು ಕೂಡ ಹಂಗೆ ಇದಾವ. ಆದ್ರೆ ಬೆಳಗಾವಿ ನಗರ, ಬೆಳಗಾವಿ ಜಿಲ್ಲೆಯಾದ್ಯಂತ ತಾಲೂಕಾ ಮಟ್ಟಗಳಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನೆಲ್ಲೆಲ್ಲಿ ಬದಲಾವಣೆ ಆಗಿಲ್ಲ, ನಾವು ಕೂಡ ಮೊನ್ನೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಟೋಲ್ ನಾಕಾಗಳಾಗಿರ್ಬೋದು, ಬೇರೆ ಬೇರೆ ಜಾಹೀರಾತು ಫಲಕಗಳನ್ನು ನೋಡಿದ್ದೀವಿ, ಅದ್ರ ಬಗ್ಗೆ ಗಮನ ಹರಿಸಿದೀವಿ. ಅದನ್ನು ತಕ್ಷಣವೇ ನಮ್ಮ ಅಲ್ಲಿಯ ಸಂಘಟನೆಯ ಮುಖಂಡರುಗಳಿಗೆ ತಿಳಿಸಿ ಬದಲಾವಣೆ ಮಾಡುವಂತ ಅಲ್ಲಿ ತಾಲೂಕಾ ಆಡಳಿತ ಅಥವಾ ಅಲ್ಲಿಯ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿ ಅದನ್ನ ಬದಲಾವಣೆ ಮಾಡುವಂತ ವ್ಯವಸ್ಥೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ.
ಈ ಸಲ ನವೆಂಬರ್ 1 ರಾಜ್ಯೋತ್ಸವ ವಿಜೃಂಭಣೆನ?
ಹೌದು, ಪ್ರತಿ ವರ್ಷನೂ ಕೂಡ ಎಲ್ಲ ರಾಜ್ಯದೊಳಗಡೆ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ ಎಲ್ಲ ಕಡೆ ಪ್ರಾರಂಭ ಆಯ್ತೋ ರಾಜ್ಯೋತ್ಸವ ಬಹಳ ಅರ್ಥಪೂರ್ಣವಾದಂಥ, ಅದಕ್ಕೂ ರಾಜ್ಯೋತ್ಸವ ಒಂದು ಬೇರೆ ರೀತಿಯಂತ ಕಳೆ ಬರ್ತಾ ಇದೆ. ಹಾಗಾಗಿ ತಾಯಿ ಭುವನೇಶ್ವರಿಯ ಆ ಒಂದು ಉತ್ಸವವನ್ನ ಬಹಳ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನವನ್ನು ತಗೊಂಡಿದ್ದೀವಿ.
ಸರಿ, thank you.
ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣಗೌಡ್ರಿಗೆ, ಕನ್ನಡದ ಭೀಷ್ಮ ಟಿ.ಎ. ನಾರಾಯಣಗೌಡ್ರಿಗೆ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂಥ ಸಿದ್ಧಾಂತದ ಅಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೂ ಇಡೀ ರಾಜ್ಯದ ಕನ್ನಡದ ಮಕ್ಕಳಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳಿ ಕನ್ನಡದ ವಿರೋಧಿಗಳಿಗೆ ಸಿಂಹ ಸ್ವಪ್ನರಾಗಿ ಸಂಘಟನೆಯನ್ನ ಕಟ್ಟಿರುವಂತಹ ಸನ್ಮಾನ್ಯ ಶ್ರೀಯುತ ಟಿ.ಎನ್. ನಾರಾಯಣಗೌಡರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಇವತ್ತು ಏನು ರಾಯಬಾಗ್ ತಾಲೂಕಾ ಮಟ್ಟದ ಸಭೆಗೆ, ಈ ಅರ್ಥಪೂರ್ಣವಾದಂತಹ ಸಭೆಗೆ ಬೆಳಗಾವಿಯಿಂದ ನನ್ನ ಜೊತೆ ಬಂದಿರುವಂತಹ ಜಿಲ್ಲಾ ಸಂಚಾಲಕರಾಗಿರುವಂತಹ ಹೊಳೆಪನ್ನ ಸುಳದಾಳ್ ಅವರೇ, ಮತ್ತೋರ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಹಿರಿಯರು, ಬಹಳ ವರ್ಷಗಳಿಂದನೂ ಕೂಡ ಸಂಘಟನೆಯಲ್ಲಿ ಸತತವಾಗಿ ತಮ್ಮದೇ ಆದಂತಹ ವಿಶೇಷ ವಿಭಿನ್ನ ಶೈಲಿಯೊಳಗಡೆ ಕೆಲಸ ಮಾಡಿಕೊಂಡು ಇವಾಗ ನೂತನವಾಗಿ ಬೆಳಗಾವಿಯ ಜಿಲ್ಲೆಯೊಳಗಡೆ ಅವ್ರನ್ನ ತಗೊಂಡು ಇಡೀ ಅವ್ರು ಬರೀ ಒಂದು ತಾಲೂಕಿಗೆ ಸೀಮಿತ ಆಗದೆ ಇಡೀ ಜಿಲ್ಲೆಗೆ ಅವ್ರಿಗೆ ಕೆಲಸ ಮಾಡುವಂತ ಜವಾಬ್ದಾರಿಯನ್ನ ಕೊಟ್ಟು ಈಗ ಜಿಲ್ಲಾ ವಕ್ತಾರರಾಗಿರುವಂತ ಸಾದಿಕ್ ಹಳ್ಯಾಳ್ ಅವರೇ, ಅದೇ ತರನಾಗಿ ವಿಶೇಷವಾಗಿ ರಾಯಬಾಗದೊಳಗಡೆ ಸಂಘಟನೆಯನ್ನ ಕಟ್ಟಿ ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಸಂಘಟನೆ ಮುಖಾಂತರ ಇವತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ತೋರಿಸ್ತೇವೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ತಾಲೂಕು ಒಳಗಡೆ ಮಾದರಿಯಾಗಿ ಕೆಲಸ ಮಾಡ್ತಾ ಇರುವಂತ ತಾಲೂಕು ಅಧ್ಯಕ್ಷರಾಗಿರುವಂತ ಅಶೋಕ್ ಅಂಗಡಿ ಅವರೇ, ಬೆಳಗಾವಿಯ ತಾಲೂಕಾ ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ರಾಠೋಡ್ ಅವರೇ, ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಅರ್ಜುನ್ ಕಾಂಬ್ಳೆ ಅವರೇ, ನಾಗರಾಜ್ ಲಕ್ಕಪ್ಗಳವರೇ, ಅದೇ ತರನಾಗಿ ಮತ್ತೋರ್ವ ರಾಯಬಾಗ್ ತಾಲೂಕಾ ಘಟಕದ ಯುವ ಘಟಕದ ಅಧ್ಯಕ್ಷರು ಹಾಗೂ ಸತತವಾಗಿ ಅಶೋಕ್ ಅಂಗಡಿಯವರ ಜೊತೆ ನಿರಂತರವಾಗಿ ಸಂಘಟನೆಯೊಳಗೆ ತೊಡಗಿರುವಂತ ರಾಜು ಗಡ್ಡೆ ಅವರೇ, ಅದೇ ತರನಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ವಿವಿಧ ಗ್ರಾಮದ ಒಬ್ಬರು ಇಬ್ಬರು ಅಂದ್ರೆ ಅಪಾರ್ಥ ಆಗ್ತದೆ, ಯಾರ್ದು ಇವ್ರು ಯಾರು ಹೆಸರು ತಗೊಳ್ಳೋದಿಲ್ಲ, ಎಲ್ಲಾರು ಬಂದ್ರಿ, ಯಾರು ಕೂಡ ಅಪಾರ್ಥವನ್ನ.
ಆಶೀರ್ವಾದ ಸಾದಿಕ್ ಹಲ್ಯಾಳ್ ಸರ್ ಅವರು, ಇನ್ನುಳಿದ ನಮ್ಮ ತಾಲೂಕಿನ ಎಲ್ಲ ಘಟಕದ ಅಧ್ಯಕ್ಷರು, ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಮ ಘಟಕಗಳ ಅಧ್ಯಕ್ಷರು ಸೇರಿಕೊಂಡು ಇವತ್ತಿನ ಈ ಜ್ಞಾನ ಜ್ಯೋತಿಯನ್ನು ಬೆಳಗುವ ಮುಖಾಂತರ ನಮ್ಮ ಈ ರಾಯಬಾಗ್ ಪಟ್ಟಣದಲ್ಲಿ, ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ಜರುಗ್ತಿರ್ತಕ್ಕಂಥ
ವೇದಿಕೆಯ ತಾಲೂಕು ಮಟ್ಟದ ಮಹತ್ವದ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರನ್ನ ಗುರುಮೆಟ್ಟಿ ಅವರು ಬಂದಿದ್ದಾರೆ, ಅದೇ ಥರನಾಗಿ ಒಳಪ್ಪ ಅವರು ಬಂದಿದ್ದಾರೆ, ಅದೇ ಥರನಾಗಿ ಸಾದಿಕಣ್ಣ ಅವರು ಬಂದಿದ್ದಾರೆ. ಅದೇ ಥರನಾಗಿ ಇಲ್ಲಿರುವಂಥ ಪ್ರತಿಯೊಂದು ನಮ್ಮ ಗ್ರಾಮ ಶಾಖದ ಅಧ್ಯಕ್ಷರು ಹಾಗೂ ನಗರ ಘಟಕದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರು ಹಾಗೂ ತಾಲೂಕದ ಕಾರ್ಯಕರ್ತರು ಹಾಗೂ ರಾಯಬಾಗ್ ಪಟ್ಟಣದ ಕಾರ್ಯಕರ್ತರು ಸೇರಿ ಇವತ್ತೊಂದು ಸನ್ಮಾನ್ಯ ಟಿ.ಎನ್. ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತೊಂದು ರಾಯಬಾಗ್ ತಾಲೂಕು ಮಟ್ಟದ ಸಭೆ ಮಾಡ್ತಾ ಇದ್ದೇವೆ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಬದಲ ಗ್ರಾಮ ಶಾಖದ ತಮ್ಮ ತಿಳಿದಂಗೆಲ್ಲ ಅನಿಸಿಕೆಯನ್ನು ಹಂಚ್ಕೊಂಡ್ರು. ನಾನು ಈಗ ತಾನೇ ನಿಮಗೆಲ್ಲ ಹೇಳಬೇಕಪ್ಪ ಅಂತಂದ್ರೆ, ನಾವು 2003ರಲ್ಲಿ ನಂದು ಕಾಲೇಜ್ ಮುಗೀತು. ಕಾಲೇಜ್ ಮುಗಿದ ತಕ್ಷಣ ಏನ್
ನಾಡು ಯಾವ್ದಾದ್ರು ಇದ್ರೆ ನಮ್ಮ ಕರ್ನಾಟಕ ಅಂತ ಹೇಳಲಿಕ್ಕೆ ನಮಗೆ ಖುಷಿ ಆಗ್ತಾ ಇದೆ. ಇವತ್ತಿನ ಈ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ದೀಪಕ್ ಗುಡುಗನಟ್ಟಿ ಸರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ತಾಯಿ ಭುವನೇಶ್ವರಿ ದೇವಿಯ ಆ ಜ್ಞಾನ ಜ್ಯೋತಿ ಅವ್ರ ಹೆಸರಲ್ಲಿದೆ, ದೀಪಕ್ ಅಂತ ಹೆಸರಿದೆ. ಅದು ಬಹಳ ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಅವರ ಒಂದು ಹೆಸರಿನಲ್ಲೇ ದೀಪ ಇದೆ ಅಂತಂದ್ರೆ ನಾವೆಲ್ಲ ನೋಡ ಬೆಳಗುತ್ತಿದೆ ನೋಡ, ಜ್ಞಾನ ಜ್ಯೋತಿ ಶಿವ ಮಧ್ಯಾಹ್ನದ ಹೊತ್ತಿನಲ್ಲಿ ಬೆಳಗುತ್ತಿದೆ ನೋಡ, ಶ್ರೀಯುತ ದೀಪಕ್ ಅನ್ನ.